ಕರ್ಬಿಯಾ ಮಕ ತೋರ್ಸ್ಲಿ ಕರ್ಬಿಯಾ.
Hi guys, this is Tannirbhavi beach, Mangaluru.
Hi ಕರ್ಬೀಶ್, ತೋರ್ಸು ಮಕ. ಅಲ್ಲೇನ್ರಿ ನಿಂದ್ರ, ಅಲ್ಲೇ ನಿಂದ್ರ ಕರ್ಮಿಯಾ.
ಕಲ್ಲು ಮುಳ್ಳುಗಳು ಅಡ್ಡ ಆಗಿವೆ ಅಂದರೂ ಅದನ್ನು ಮುನ್ನುಗ್ಗಿ ಸಾಧನೆ ಎಡೆಗೆ.
ಮರುಳು ಮರುಳು. ಕರ್ಬ್ಯಾ ಈಗ ದೋಸಾ ತಿಂದ ಮತ್ ಇಡ್ಲಿ ತಿನ್ನಾಕ್ತಾನ ನೋಡ್ರಿ.
ಇದು ಒಂದೊಂದು ಎಲ್ಲಿ ಸಾಕೋತ್ರಿ?
ಕದ್ರಿ ಅಂದ್ರೆ ಏನ?
ಕದ್ರಿ ಗೊತ್ತಿಲ್ಲ. ಅದಕ್ಕೆ ಆಕಿ ಈಟಿ
ಟೆಂಪಲ್ ರನ್ ಟೆಂಪಲ್ ರನ್ ಆಗಿದೆ. ಇವಾಗ ಎಲ್ಲ ಟೆಂಪಲ್ ಮುಗೀತು. Next beach.
ಗೊತ್ತಿಲ್ಲ ನೀ.
ಏ, ನಾ ವಿಡಿಯೋನ ಸ್ಟಾರ್ಟ್ ಮಾಡಿಲ್ಲ. ನಗಬೇಡ, ಸೀರಿಯಸ್ ಆಗಿ.
ಅದ್ರದ್ದು.
ಕರ್ಮೇಶ ಕರ್ಮೇಶ ಕರ್ಮೇ
ಏಯ್, ನಾನು ಮತ್ತೆ ನನ್ನ ಪುಟ್ಟ ಫ್ಯಾಮಿಲಿ.
ಕರ್ಬೇಶ್ ಬರಬರ ಮುದ್ದೆ ಮಾಡಿ ಹಂಗ ಮಾಡಿ, ಆಮೇಲೆ ಮುದ್ದೆ ಮುದ್ದೆ ಮಾಡಿ ಹಿಂಗ.
ಅಮೃತ ಇದು ನನ್ನ ಫೇವ್ರೇಟ್ ಇದು ಇಲ್ಲಿ.
My mom ಇದ್ರೆ ನೆಮ್ಮದಿಯಾಗಿರ್ಬೇಕು.
ಎಂತ ಮಾಡ್ತಿದ್ದೀರಾ ಹೇಳಿ, ಎಂತ ಮಾಡ್ತಿದ್ದೀರಾ?
ಇವರು ನೆಮ್ಮದಿಯಿಂದ ಜೀವನವನ್ನು ಎಂಜಾಯ್ ಮಾಡ್ತಿದ್ದಾರೆ. ಇವರು ಭ್ರಾತಾಶ್ರೀ, ಮಾತಾಶ್ರೀ, ಪಿತಾಶ್ರೀ. ನಾನು ನನ್ನ ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲ್ಲಿಗೆ ಬೆಂಗಳೂರಿಗೆ ತೆರಳುತ್ತಿದ್ದೇನೆ.
ಬೆಂಗಳೂರಿಗೆ, ಬೆಂಗಳೂರಿಗೆ ನಾವು
ಇವರು ಇವರ ಸಂಸ್ಕಾರಕ್ಕಾಗಿ ಸಂಸ್ಕಾರ.
ಸಂಸ್ಕಾರಕ್ಕಾಗಿ.
King Kohli, Savita and cameraman Pankaj.
Hello, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವಿಡಿಯೋ ಭಾಳ ಸ್ಪೆಷಲ್ ನನಗೆ, ಯಾಕಂದ್ರೆ ನನ್ನ ಮಕ್ಕಳ ಹತ್ರ ಹೊಂಟೀನಿ ನಾನು. ಡ್ರೈ ಫ್ರೂಟ್ಸ್ ಪೇಡಾನು ಅವ್ರ ಸಂಬಂಧನ ಮಾಡಿದ್ದು. ಇವಾಗ ನಾವು ಇಲ್ಲಿಂದನ ಬಸ್ ಬುಕ್ ಮಾಡೀವಿ, ಮುದೋಳಿಂದನ ಮಂಗಳೂರು ಡೈರೆಕ್ಟ್. ಈಗ ನಾವು ಮುದೋಳ್ದಾಗ ಅದೀವಿ ಆಲ್ರೆಡಿ. ಇಲ್ಲಿಂದ 6 ಗಂಟೆಗಿತ್ತು ಬಸ್ಸ. 6 ಗಂಟೆ ಮುಂಜಾನೆ 6:30 ಅಂದ್ರೆ ಹೋಗಿದ್ವಿ ನಾವು. ಡೈರೆಕ್ಟಾಗಿ ನಿಮ್ಮನ್ನ ಮಂಗಳೂರಿಗೆ ಕರ್ಕೊಂಡು ಹೊಂಟೀನಿ ಗಣಪತಿ ಗುಡಿಯಿಂದನ. ಭಾಳ ದಿವಸ ಆತ್ ಹೋಗಿರ್ಲಿಲ್ಲ. ಫಸ್ಟ್ ಇಯರ್ದಾಗ ಹೋಗಿದ್ ನಾವು. ವಾಪಸ್ ಈಗ ಫೋರ್ತ್ ಇಯರ್ ಅವ MBBS. ಇವಾಗ ಹೊಂಟಿವಿ ನಾವು ಅವನ ಹತ್ರ, ಯಾಕಂದ್ರೆ ಅವನ ಬರೋದು ಹೋಗೋದು ಮಾಡ್ತಾನಲ್ಲ. ಈಗ ನಾವು ಡೈರೆಕ್ಟಾಗಿ ಮಂಗಳೂರನ್ನ ತೋರ್ಸಾಕ್ತೀನಿ ನಿಮಗೆ. ನಾವು ಇಲ್ಲೇ ಇಳ್ಕೋಬೇಕು, ಲಾಲ್ಬಾಗ್ ಚೌಕಿಗೆ ಇಳ್ಕೋಬೇಕು. ಇಳ್ಕೊಂಡ ನನ್ನ ಮಗ ಅಲ್ಲೇ ಬಂದಿರ್ತಾನೋ, ರೂಮ್ ಬುಕ್ ಮಾಡ್ಯಾನೋ, ಅಲ್ಲೇ ಹೋಗುನ್. ಈಗ ನನ್ನ ಸಣ್ಣ ಮಗನು ಬೆಂಗಳೂರಿಂದ ಬರಾಕತ್ತಾನು. ಎಲ್ಲಾರು ನಾವ್ ಇಲ್ಲೇ ಮಂಗಳೂರಿಗೆ ಗ್ಯಾದರ್ ಆಗಾಕತ್ತೀವಿ. ನನ್ನ ಮಗ ಪಿಕ್ ಮಾಡಕ್ ಬಂದಾನೀಗ.
ಹೆಂಗ ನೋಡಿ ನಡೀಪ. ನೀನನ್ ರವಿ, ರವಿ ನೀನ.
ಇಲ್ಲೇನ ರೂಮ್ ಮಾಡ್ಯಾನ ಬಸ್ ಸ್ಟ್ಯಾಂಡ್ ಹತ್ರನ. ನಾವು ರೂಮಿಗೆ ಹೊಂಟಿವಿ ಈಗ. ನನ್ನ ಸಣ್ಣ ಮಗನ್ ಕರ್ಕೊಂಬರಾಕ ವಾಪಸ್ ಬಸ್ ಸ್ಟ್ಯಾಂಡ್ ಹೋಗ್ಬೇಕವ. ಅದಕ್ಕೆ ನಾವು ಆಟೋದಾಗ ಹೊಂಟಿವಿ ಈಗ. ನಂಗೆ ರೂಮಿಗೆ ಬಿಟ್ಟವ ವಾಪಸ್ ನನ್ನ ಮಗನ್ ಕರ್ಕೊಂಬರಾಕ ಹೋಗ್ಕಾನು ಸಣ್ಣ ಮಗನ. ನನ್ ದೊಡ್ಡ ಮಗನ್ ನೋಡಿ ಫುಲ್ ಖುಷಿ ಆಗ್ಬಿಡ್ತು ನನಗ. ಯಾಕಂದ್ರ ಬಾಳ ಸಣ್ಣ ಆಗ್ಬಿಟ್ಟಿದ್ದವ. ಯಾಕಂದ್ರ ಒಂಚೂರು ದಪ್ಪಿದ್ದ. ದಪ್ಪಿದ್ದಾಗ ಅವಂಗ ಅನಸ್ತಿತ್ತು ನಾನು ಸಣ್ಣ ಆಗ್ಬೇಕು, ಡಯಟ್ ಮಾಡ್ಬೇಕು, ನಂದು ಓದುದ್ ಬಾಳ ಇರ್ತೈತಿ, ನಂಗ ಜಿಮ್ ಎಲ್ಲ ಮಾಡಕ್ ಆಗವಲ್ದು, ವ್ಯಾಯಾಮ ಮಾಡಕ್ ಆಗವಲ್ದು ಅಂತ ಹಿಂಗೆಲ್ಲ ಅಂತಿದ್ದ. ಈಗ ಎಲ್ಲದಕ್ಕೂ ಟೈಮ್ ತಗೊಂಡ ಥರ್ಡ್ ಇಯರ್ದಾಗ ಎಲ್ಲದಕ್ಕೂ ಟೈಮ್ ಸಿಕ್ಕಿದ್ ಸ್ವಲ್ಪ ಅವಂಗ. ಈ ಫೋರ್ತ್ ಇಯರ್ ಅಂತೂ ಫುಲ್ ಬಿಸಿ ಇದ ನಾವೀಗ. ಥರ್ಡ್ ಇಯರ್ದಾಗನ ಎಲ್ಲ ಡಯಟ್ ಫಾಲೋ ಮಾಡಿ ಸ್ವಲ್ಪ ಸಣ್ಣ ಆಗ್ಬಿಟ್ಟಾನ.
ಕರ್ಬಿಯಾ ಮಕ ತೋರ್ಸ್ಲಿ ಕರ್ಬಿಯಾ, ಕರೇಶ್ ಮಕ ತೋರ್ಸು ಕರ್ಬೇಶ್, ಕರ್ಬೇಶ್ ಹಾಯ್ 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 ಕರ್ಬೇಶ್ ತೋರ್ಸು ಮಕ, ಮಕ ತೋರ್ಸು.
ಡಾಕ್ಟರ್ ಸಾಹೇಬ್ರು ಇಂಜಿನಿಯರ್ ಸಾಹೇಬ್ರನ್ನ ಕರ್ಕೊಂಡ್ ಬಂದ್ರ ಈಗ. ನನ್ನ ಸಣ್ಣ ಮಗನು ಎಂಟ್ರಿ ಕೊಟ್ಟ. ನಾವೀಗ ರೂಮಿಗೆ ಹೊಂಟಿವಿ. ಮ್ಯಾಲ ಸ್ವಲ್ಪ ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನಕ್ಕೆ ಹೋಗ್ಬೇಕಂತ ಪ್ಲಾನ್ ಮಾಡೀವಿ. ನನ್ನ ದೊಡ್ಡ ಮಗನ್ ಪ್ಲಾನ್ ಇವತ್ತೆಲ್ಲ ಫುಲ್ ಡೇ ಅವಂದ ಪ್ಲಾನ್.
ಕರ್ಬೇಶ್ ಕರ್ಬೇಶ್
ಒಂದ್ ಎರಡ್ ಮೂರ್ ದೇವಸ್ಥಾನಕ್ಕೆ ಹೋಗುಣ ಅಂತ ಹೇಳ್ಯಾನ. ಎಷ್ಟ್ ದೇವಸ್ಥಾನಕ್ಕ ನೋಡೋನು, ಅವಂದ ಪ್ಲಾನಿಂಗ್ ಇವತ್ತೆಲ್ಲ.
ಮಕ ತೋರ್ಸು ಇಲ್ಲಿ ಕರ್.
ನಾವೆಲ್ಲಾರು ಸೇರುದ ಅಪರೂಪ. ದೀಪಾವಳಿ ಒಳಗ ಎಲ್ಲಾರು ಸೇರ್ತೀವಿ. ಯಾಕಂದ್ರ ದೀಪಾವಳಿ ಒಳಗ ನಮ್ಮ ಮನಿಯೊಳಗ ಫುಲ್ ಹಬ್ಬ ಅಂತ ಹೇಳಿ ಬಿಸಿ ಆಗಿಬಿಡ್ತೀವಿ. ಅವಾಗ ನಮ್ಗ ಎಲ್ಲಾರ್ಗು ಟೈಮ್ ಕಳ್ಯಾಕ್ ಆಗುದೇ ಇಲ್ಲ, ಎಲ್ಲಾರ್ಗು ಚಂದಂಗ ಎಂಜಾಯ್ ಮಾಡಕ್ ಆಗುದೇ ಇಲ್ಲ. ಅದಕ್ಕಾಗೆ ಒಂದಿನ ನಾವು ಈ ತರ ಪ್ಲಾನ್ ಮಾಡ್ಕೊಂಡ್ವಿ. ಬಕ್ರೀದ್ ಸೂಟಿ ಇತ್ತಲ್ಲ, ಹಂಗಾಗಿ ನನ್ನ ಸಣ್ಣ ಮಗನು ನಾನು ಮಂಗಳೂರಿಗೆ ಬರ್ತನ ನನ್ನ ಕಡೆ ಅಂತಂದ. ಹಂಗಾಗಿ ಅವ್ ಎಲ್ಲಿ ಬರ್ತನ ನಾವೆಲ್ಲ ಬರ್ತನಂದಲ್ಲ, ಫುಲ್ ಖುಷಿ ಆಗ್ಬಿಡ್ತು ನನಗ. ಹಂಗಾಗಿ ಎಲ್ಲಾರು ಒಂದ ಕಡೆ ಮಂಗಳೂರಿಗೆ ಸೇರ್ ಬಿಟ್ಟಿವಿ. ನಾವ್ ಎಲ್ಲೆಲ್ಲಿ ಹೋಗ್ತೀವಿ, ಏನೇನ್ ಮಾಡ್ತೀವಿ ಅಂತ ನೆಕ್ಸ್ಟ್ ನಿಮ್ಗೆ ತೋರಿಸ್ತಾನ, ನಾನು ಹೇಳ್ತನು. ನಾವೆಲ್ಲ ಫ್ರೆಶ್ ಅಪ್ ಆಗಿ ಈಗ ಕದ್ರಿ ಕೆಫೆಗೆ ಬಂದಿವಿ. ಇದು ಫೇಮಸ್ ಹೋಟೆಲ್ ಇದು ಕದ್ರಿ ಕೆಫೆ. ಇಲ್ಲಿ ಬ್ರೇಕ್ಫಾಸ್ಟ್ ಅಂತೂ ಮಸ್ತ್ ಐತಂತ. ನಂದೊಂದ್ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ನೈಟ್ ನಂಗೆ ನಿದ್ದೆ ಆಗ್ಲಿಲ್ಲ ಬಸ್ ಒಳಗ. ನಿದ್ದೆ ಆಗ್ಲಾರ್ಕ ಡೈಜೆಸ್ಟ್ ಆಗ್ಲಾರ್ಕ ನಂದು ಹೊಟ್ಟೆ ನೋವು ಆಗ್ಬಿಡ್ತಿ. ಹೊಟ್ಟೆ ನೋವಾಗಿ ಸ್ವಲ್ಪ ಪ್ರಾಬ್ಲಮ್ ಆತ್ ನನಗ. ನಾ ಏನೂ ತಿನ್ನಕ್ ಹೋಗ್ಲಿಲ್ಲ, ಅದು ಭಾಳ ಮಿಸ್ ಮಾಡ್ಕೊಂಡಿ. ನೀರ್ ದೋಸೆ, ಆಮೇಲೆ ಇಡ್ಲಿ, ನನ್ ಮಗ ಬೇರೆ ಬೇರೆ ದೋಸೆ ಯಾವ್ದೋ ಆರ್ಡರ್ ಮಾಡಿದ್ದ, ಅದೆಲ್ಲ ಮಿಸ್ ಮಾಡ್ಕೊಂಡ್ ನಾನು. ಎರಡು ಸ್ಪೂನ್ ಇಡ್ಲಿ ತಿನ್ನಿ ಅಷ್ಟ. ಬರೇ ಎಳ್ನೀರ ORS ಇದ್ರ ಮ್ಯಾಲನ ನಾನು ಇಡೀ ದಿವ್ಸ ಇದ್ನಿ. ಇಲ್ಲಾಂದ್ರ ಹೊಟ್ಟೆ ನೋವು ಜಾಸ್ತಿ ಆಕಿತ್ ನಂದು.
ಕರ್ವೆ ಈಗ ದೋಸಾ ತಿಂದ ಮತ್ ಇಡ್ಲಿ ತಿನ್ನಾಕ್ತಾನ ನೋಡ್ರಿ. ಇನ್ನ ಸಾಲವಲ್ರಿ ಅವಂಗ.
ಇದು ಒಂದೊಂದು ಎಲ್ಲಿ ಸಾಲ್ತತ್ರಿ?
ನನ್ ದೊಡ್ಡ ಮಗ ಬಾಳ ಪ್ರೀತಿಯಿಂದ ಈ ಕೆಫೆಗ್ ಕರ್ಕೊಂಬಂದಿದ್ದ. ಬಾಳ ಚಲೋ ಇರ್ತೈತಿ ಮಮ್ಮಿ ಇಲ್ಲಿ ಫುಡ್ ಟೇಸ್ಟ್ ಮಾಡಿ ಅಂತ ಹೇಳಿ. ನಂಗ್ ಮಾಡಕ್ ಆಗ್ಲಿಲ್ಲ, ಅವ್ನ್ ಬಾಳ ಬೇಜಾರಾತ್ ನಾ ಏನು ತಿನ್ಲಾರ್ಕ. ಹಂಗ ನಾವ್ ಅಲ್ಲಿಂದನ ಕದ್ರಿ ಟೆಂಪಲ್ ಬಂದಿವಿ, ಕದ್ರಿ ದೇವಸ್ಥಾನಕ್ ಬಂದಿವಿ. ಇಲ್ಲಿ ಒಳಗ್ ಯಾವ್ಯಾವ ದೇವಸ್ಥಾನದ ಅನ್ನೋದು ನಿಮ್ಗ ಹೇಳ್ತಾನೆ ಎಲ್ಲಾ ಡೀಟೇಲ್ ಆಗಿ. ಇವತ್ತಿನ ಪ್ಲಾನ್ ಎಲ್ಲ ನನ್ ಮಗಂದನ. ಒಂದೆರಡ್ ಮೂರ್ ಟೆಂಪಲ್ ಹೋಗುನು ಮಮ್ಮಿ, ನಾ ಯಾವಾಗೂ ನೀವು ಟೆಂಪಲ್ ಬಂದಿಲ್ಲ ಮಂಗಳೂರಿಗೆ ಅಂತ ಹೇಳಿದ್ದ. ಅದಕ್ಕಾಗಿ ನಾವ್ ಇವತ್ತ ಎಷ್ಟ ಸುಸ್ತಾದ್ರುನು ಜರ್ನಿ ಮಾಡಿದ್ರುನು ನನ್ ಖುಷಿ ಬಾಳ ಇತ್ತು ನನ್ ಮಕ್ಕಳ ಜೊತೆ ಸೇರಿನ ಅಂತ ಹೇಳಿ. ಯಾಕಂದ್ರ ಅವ್ರನ್ನ ಬಾಳ್ ಮಿಸ್ ಮಾಡ್ಕೊಳಕತ್ತೀನಿ ನಾ ಈಗ. ನಂಗ ದೊಡ್ಡವ ಇರ್ಲಿಲ್ಲ ಅಂದ್ರು ಸಣ್ಣವ್ ಇರ್ತಿದ್ದ ಇಡ್ ದಿವ್ಸ. ಅವು PUC ಬಂದ ತಕ್ಷಣ ಅವನು ಹೊರಗ್ ಹೋದ. ಅವನು ಹೊರಗ್ ಹೋಗಿ 2-3 ವರ್ಷ ಆತು. ದೊಡ್ಡವಂತೂ ಸಿಕ್ಸ್ತ್ ಕನ ಹೊರಗ್ ಹೋಗ್ಬಿಟ್ಟಿದ್ದವ. ಸಿಕ್ಸ್ತ್ ಹಿಡ್ಕೊಂಡ್ ಹೊರಗನ ಹಾಸ್ಟೆಲ್ ಹಾಸ್ಟೆಲ್ ಅಲ್ಲೇದಾನವ. ಹಂಗಾಗಿ ಅವ ಹೋಗಿದ್ರು ನಂಗ್ ಸಣ್ಣವ್ ಇರ್ತಿದ್ ಮನ್ಯಾಗ. ಈಗ ಇಬ್ರು ಹೋಗಾನ ಬಾಳ್ ಮಿಸ್ ಮಾಡ್ಕೊಳಕತ್ತೀನಿ ನಾನು. ನನಗ ಅದು ಸೇರುದನ್ನ ಒಂದು ಹಬ್ಬ ಆಗ್ಬಿಟ್ಟಿತ್ ನನಗ. ದೀಪಾವಳಿಗೆ ಬರ್ತಾರು, ಬಿಸಿ ಇರ್ತಾನ ನಾನು ಅವಾಗ, ಅವರು ಜಲ್ದಿ ಜಲ್ದಿ ಬಂದ್ ಹೋಗ್ಬಿಡ್ತಾರು.
Place name.
Place name ದೇವ್ರ ಕದ್ರಿ ಟೆಂಪಲ್ ಅಂದ್ರ?
ಕದ್ರಿ ಅನ್ನೋದೊಂದು ಪ್ಲೇಸ್ ನೇಮ್. ಸೊ ಹಾಗೆ ಟೆಂಪಲ್, ಕೆಫೆ ಎಲ್ಲ.
ಹಂಗನ?
ಮೊದ್ಲಿಗೆ ನಾ ಗಣಪತಿ ಗುಡಿಗೆ ಹೋಗುನು ಈಗ ದರ್ಶನ ಮಾಡ್ಕೊಳಕ. ಒಳಗ ಅಂತೂ ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರು ಅವರು, ಎಲ್ಲಿ ಫೋನ್ ಕ್ಯಾಮ್ರಾ ಆನ್ ಮಾಡಂಗಿಲ್ಲ ಅಂತ ಹೇಳಿ. ಇಲ್ಲೇ ನಾವು ಒಳಗ್ ಹೋಗಿ ನಾವು ಗಣಪತಿ ದರ್ಶನ ಮಾಡ್ಕೊಂಡ್ ಬಂದ. ಈಗ ನಿಮ್ಗ ಬೆಳ್ಳಿ ರಥ ತೋರ್ಸಿನ್ಲ, ಅದು ಒಳಗಡೆ ಇಟ್ಟಾರದನ್ನ ಬೆಳ್ಳಿ ರಥ. ಮತ್ತಿಲ್ಲೇ ದುರ್ಗಾದೇವಿ ಅಮ್ಮನವ್ರ ಗುಡಿ ಐತಿ ಇಲ್ಲೇ ಒಳಗ. ಎಲ್ಲಿನೂ ತೋರ್ಸಕ್ ಆಗ್ಲಿಲ್ಲ ನಿಮ್ಗ ನನಗ. ನಾವೆಲ್ಲಾನು ದೇವ್ರ ದರ್ಶನ ಮಾಡ್ಕೊಂಡಿವಿ. ಇಲ್ಲೇ ಗೋರಕ್ಷನಾಥ ಅಂತ ಹೇಳಿ ಅಲ್ಲೊಂದು ದೇವ್ರ ಗುಡಿ ಇತ್ತು.
ಹಾಯ್ ಗೈಸ್, ಮಂಗಳೂರಿಗೆ ಬಂದು ಟೆಂಪಲ್ ರನ್ ಮಾಡ್ತಿದ್ದೀವಿ ಇವಾಗ. ಟೆಂಪಲ್ ರನ್ ಮುಗಿದ್ಮೇಲೆ ಮತ್ತೆ ನೆಕ್ಸ್ಟ್ ಬೇರೆ ಕಡೆ. ಪೀಸ್.
ಇಲ್ಲೇ ನವಗ್ರಹಗಳು ಮತ್ತ ಅಯ್ಯಪ್ಪ ಸ್ವಾಮಿ ಗುಡಿ, ಆಮೇಲೆ ಇನ್ನೊಂದು ಟೆಂಪಲ್ ನೆನಪಾಗವಲ್ದು ನನಗ. ಅದು ರೆಕಾರ್ಡು ಮಾಡಾಕ್ ಸರಿಯಾಗಿ ಬಿಡ್ಲಿಲ್ಲ ನಮ್ಗಲ್ಲೇ. ಇಲ್ಲೇ ಇದು ಐತಿ, ಇಲ್ಲೇನ ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡ ಹರಕೆ ತೀರ್ಸಕ್ ಹೊಕ್ಕಾರು. ಆ ತರ ಇಲ್ಲೆಲ್ಲ ಸಿಸ್ಟಮ್ ಮಾಡ್ಯಾರು. ನಾವು ಕದ್ರಿ ದೇವಸ್ಥಾನದಿಂದ ಕುದ್ರೋಳಿ ದೇವಸ್ಥಾನಕ್ ಬಂದ್ವಿ. ಈಗ ಈ ಕುದ್ರೋಳಿ ಟೆಂಪಲ್ ಅಂತೂ ಬಾಳ್ ಚಂದ ಐತಿ ನೋಡಾಕ. ಫುಲ್ ಗೋಲ್ಡ್ ಒಳಗನ ಪೇಂಟ್ ಮಾಡಿಬಿಟ್ಟಾರ ಅದನ್ನ. ಮಸ್ತ್ ಐತಿ ನೋಡಾಕ, ಬಾಳ್ ಶಾಂತ ಐತಿ, ತಂಪ್ ಐತಿ ಇಲ್ಲಿ ನೋಡಾಕ. ಇಲ್ಲೆಲ್ಲ ಹಳಿ ಹಳಿ ದೇವಸ್ಥಾನನ ಅದಾವು, ಕಲ್ಲಿನ ದೇವಸ್ಥಾನ. ಹಂಗಾಗಿ ಬಾಳ್ ಕೋಲ್ಡ್ ಅನಸ್ತಿತ್ ನಮಗಿಲ್ಲೇ. ಅವತ್ ನಾವ್ ಹೋದ್ ದಿವ್ಸ ಬಿಸಿಲಿತ್ತು, ದಿನ ಮಳಿ ಬರ್ತಿತ್ತಂತ, ಅವತ್ ಮಾತ್ರ ಬಿಸಿಲಿತ್ತು. ಮಳಿ ಒಳಗ್ ಹೆಂಗ್ ಅಡ್ಡಾಡ್ದಪ್ಪ ಅನ್ಸಿತ್ ನಮಗ. ಅವತ್ತೇನು ನಾವ್ ಇದ್ದಾಗ ಮಳಿ ಬರ್ಲಿಲ್ಲ. ಮೊದ್ಲಿಗೆನ ಆಂಜನೇಯನ ದರ್ಶನನ ಮಾಡ್ಕೊಂಡ್ವಿ. ಆಂಜನೇಯ ಮಾತ್ರ ಫುಲ್ ಹೈಟಿಗದಾನು, ಚಂದ ಅದಾನ ನೋಡಾಕ, ಎತ್ತರ ಅದಾನು. ನನ್ ಸಣ್ಣ ಮಗ ಆಂಜನೇಯನ್ ಭಕ್ತ, ಅವಂಗ್ ಬಾಳ್ ಖುಷಿ ಆತು.
ಹನುಮಾನ್ ಒಂದ್ ದೊಡ್ಡ ಮೂರ್ತಿ ನೋಡಿ ಖುಷಿ ಆತವಂಗ ಬಾಳ. ಇಲ್ಲೇ ನಂದಿನೂ ಅದಾನು. ನಂದಿ ಎದುರಿಗೆನ ಶಿವನ್ ದೇವಸ್ಥಾನ ಇದು. ಶಿವನ್ ಲಿಂಗು ಐತಲ್ಲೇ. ಹಂಗ ಶಿರ್ಡಿ ಸಾಯಿಬಾಬಾನ ಗುಡಿನೂ ಐತಿ. ಒಂದ್ ಎರಡ್ ಮೂರ್ ನಾಲ್ಕ್ ಟೆಂಪಲ್ ಅದಾವ ಇಲ್ಲೇ. ಈಗ ಹೋಗುನು ಒಳಗ ಒಂದು ಒನ್ ಬೈ ಒನ್ ದರ್ಶನ ಮಾಡೋನು. ಆದ್ರ ಕ್ಯಾಮ್ರಾಕ್ ಮಾತ್ರ ಅಲೌಡ್ ಇಲ್ಲ ಇಲ್ಲ. ಈಗ ಇದೇನ್ ನಿಮಗ್ ಕಾಣಿಸತ್ಲ ಒಂದ್ ದೊಡ್ಡ ಬಿಲ್ಡಿಂಗ್ ಇದು, ದೊಡ್ಡ ದೊಡ್ಡ ಬಾಗಲ್ದು. ಇದ್ರ ಮ್ಯಾಲ ನೃತ್ಯ ಕಾರ್ಯಕ್ರಮ ನಡೀತಾವು ಇಲ್ಲಿ. ಅವತ್ತುನು ಏನೇನೋ ಫಂಕ್ಷನ್ ಇತ್ತು, ಮ್ಯಾಲೆಲ್ಲ ಕಾರ್ಯಕ್ರಮ ನಡ್ಯಾಕತ್ತಿದ್ವು. ನಾವು ಮ್ಯಾಲ ಹೋಗಿ ಒಂಚೂರ್ ಹಂಗ ನೋಡ್ಕೊಂಡ್ ಬಂದ್ವಿ. ಲಿಫ್ಟ್ನ್ಯಾಗ ಹೋಗುದ್ ಮ್ಯಾಲ ಹೋಗ್ಬೇಕಂದ್ರ. ಇಲ್ಲೆಲ್ಲ ನೋಡ್ರಿ, ಎಲ್ಲಾ ಹುಡುಗಿಯಾರ ತಯಾರಾಗಿದ್ರು, ಹುಡುಗರು ಹುಡುಗಿಯಾರು ಡ್ಯಾನ್ಸ್ ಮಾಡಾಕ. ಆದ್ರ ನಾವೇನ್ ಕುತ್ಕೊಳ್ಳಿಲ್ಲ, ನಮ್ಗ್ ಟೈಮ್ ಇರ್ಲಿಲ್ಲ. ಹಂಗಾಗಿ ಮ್ಯಾಲಿಂದ ಒಂದು ವ್ಯೂ ತಗೋಬೇಕಂತೇಳಿ ಹೋಗಿದ್ ನಾನು. ಮಸ್ತ್ ಕಾಣಿಸ್ತೈತ್ ಮ್ಯಾಲ ಹೋಗಿದಾಗ ಎಲ್ಲಾ ಟೆಂಪಲ್ಗಳು ಮಸ್ತ್ ಕಾಣಿಸ್ತಾವ್ ನೋಡಾಕ. ನೋಡ್ರಿ ಇಲ್ಲಿ ಈ ತರ ಎಷ್ಟು ಚಂದ ಕಾಣಿಸ್ತಾವು, ಎಲ್ಲಾನು ಕಾಣಿಸ್ತಾವ ನಮ್ಗ್ ಮ್ಯಾಲ ಹೋದ್ರ. ಇವೆಲ್ಲ ಟೆಂಪಲ್ ಸಣ್ಣ ಸಣ್ಣ ಕಾಣಿಸ್ತಾವ ಮ್ಯಾಲ ಹೋಗಾನ. ಇಲ್ಲಿ ಮಸ್ತ್ ಐತಿ ಅಂದ್ರ ಅಷ್ಟ ಮ್ಯಾಲ ಹೋಗಿ ನೋಡುದ ಒಂದ್ ಚಂದ ಇಲ್ಲಿ ವ್ಯೂ ಇದನ್ನ. ಮತ್ ನಾವ್ ವಾಪಸ್ ಬಂದ್ವಿ. ಈಗ ಕೆಳಗ್ ಬಂದ ಸ್ವಲ್ಪ ಫೋಟೋ ಶೂಟ್ ಮಾಡ್ಕೊಂಡ್ವಿ. ಮತ್ತೊಂದ್ ದೇವಸ್ಥಾನಕ್ ಹೋಗುದಿತ್ತು, ಹೋಗಿ ಬಂದ್ವಿ. ಏನಿದ್ರು ನಮ್ದು ಹೊರಗ ಯಾವ ಯಾವ ದೇವ್ರದ್ದು ಗರ್ಭಗುಡಿದನು ಕ್ಲಿಪ್ಪಿಂಗ್ ತೋರ್ಸಾಕ್ ಆಗ್ಲೇ ಇಲ್ಲ, ಯಾಕಂದ್ರ ಅಷ್ಟು ಸ್ಟ್ರಿಕ್ಟ್ ಆಗೇನ ಫಾಲೋ ಮಾಡ್ಯಾರ ಇಲ್ಲಿ. ನಾವ್ ಇಲ್ಲಿ ಒಂದ್ ದೇವಸ್ಥಾನಕ್ ಹೋದ್ವಿ, ಹೋದ್ರುನು ಏನೂ ಆಗ್ಲಿಲ್ಲ. ಇಲ್ಲೇ ರಥ ಬಾಳ್ ಚಂದ ಇತ್ತು, ಕೃಷ್ಣನ್ ರಥ. ಅದ್ರ ಮುಂದ ನಿಂತನ ಫೋಟೋ ಶೂಟ್ ಮಾಡ್ಕೊಂಡ್ವಿ, ಮಸ್ತ್ ಇತ್ತು ರಥ ಮಾತ್ರ. ಫೋಟೋ ಶೂಟ್ ಮಾಡ್ಕೊಳಕಂತ್ರು ಮಸ್ತ್ ಇತ್ತಿಲ್ಲೇ.
ಟೆಂಪಲ್ ರನ್ ಆಗಿದೆ. ಇವಾಗ ಎಲ್ಲ ಟೆಂಪಲ್ ಮುಗೀತು. Next beach. After long time family trip. Super Savita and cameraman Pankaj.
ಸಾಯಿಬಾಬಂದು temple ಒಂದು ಉಳ್ದೈತಿ, ಇದನ್ನೊಂದು ದರ್ಶನ ಮಾಡ್ಕೊಂಡು ಹೋಗುನು. ಮಂಗಳಾರತಿನೂ ನಡಿಯಾಕತೈತಿ ಇಲ್ಲೇ. ಕದ್ರಿ ಮತ್ತ ಕುದ್ರೋಳಿ ಎರಡು ಟೆಂಪಲ್ನು ಮುಗೀತೆಲ್ಲ, ನಮ್ ಟೆಂಪಲ್ ರನ್ ಮುಗೀತು. ನನಗ್ ಬಾಳ ಇಷ್ಟ ಆತ್ ನಂಗೆ ಎರಡು ಟೆಂಪಲ್ ನೋಡಿ ಬಾಳ ಖುಷಿ ಆತ್ ನಂಗ. ಹಳೆ ದೇವಸ್ಥಾನ ಎಲ್ಲ ನೋಡಿ ಬಾಳ ಖುಷಿ ಆಕತ್ ನನಗ. ಈಗ K9 ಕೆಫೆಗ್ ಬಂದಿವಿ. ಇಲ್ಲಿ ಪೆಟ್ಸ್ ಅದಾವು, ಪೆಟ್ಸ್ ಜೊತೆ ಎಂಜಾಯ್ ಮಾಡೋನು. ಅದಕ್ಕ ನಾವ್ ಏನ್ರ ಇಲ್ಲಿ ಫುಡ್ ಆರ್ಡರ್ ಮಾಡ್ಬೇಕಾಕತಿ. ನಾ ಇಲ್ಲೇ ಅವ್ರ ಒಂದ್ ಸ್ವಲ್ಪ ಜ್ಯೂಸ್ ತಗೊಂಡ ಕುಡಿದ್ರು. ನಾ ಮಾತ್ರ ಯೋಗರ್ಟ್ ತಗೊಂಡಿದ್ನಿ ನಾನು. ನಂದ್ ಹೊಟ್ಟೆ ಸರಿ ಇರ್ಲಿಲ್ಲಲ್ಲ, ನಾ ಯೋಗರ್ಟ್ ತಗೊಂಡಿದ್ನಿ.
ಕರ್ಮೇಶ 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 ಕರ್ಮ್ಯಾ ಕರ್ಮ್ಯಾ.
ರವಿ, ಅವಾಗ ಹಿಂಗೆ ಓಡಿ ಬಂದಿಲ್ಲ, ಓಡಿ ಬಂದಿಲ್ಲ. ಅವಾಗ ನಾ ವಿಡಿಯೋ ಮಾಡ್ಬೇಕಾಗಿತ್ತು.
ನೀವು ವಿಡಿಯೋ ಮಾಡ್ಬೇಕ ಮಮ್ಮಿ ಇದು ಏಪ್ಪ, ಅದೇನು ಮಾಡಂಗಿಲ್ಲ.
ಹೆದರಿಕೆ ಬರತೈತಿ.
ಏನೋ ರವಿ.
ಬಾ.
ಏಯ್ ಡುಮ್ಮಿ.
ಹಾ ಹೌದು. 25 years wedding shoot ಮಾಡತ್ತೀನಿ.
ನನ್ನ ಹೆಲ್ತ್ ಹಾಳಾಗಿದ್ರು ಈ ಪೆಟ್ಸ್ ಎಲ್ಲ ನೋಡಿ ನಂಗೆ ಭಾಳ ಖುಷಿ ಆಗ್ಬಿಡ್ತಿ, ಭಾಳ ರೀಚಾರ್ಜ್ ಆಗ್ಬಿಟ್ಟು ನಾನು. ಬೆಳಗ್ಗೆಯಿಂದ ಏನು ಫುಡ್ ತಗೊಂಡಿಲ್ಲ ಅಂದ್ರೂ 12 ಗಂಟೆ ಆಗಿತ್ತು ಆ್ಯಕ್ಚುಲಿ ಹೇಳ್ಬೇಕಂದ್ರ. ನಂಗೆ ಭಾಳ ಇದನ್ನೆಲ್ಲ ನೋಡಿ ಹೊಳ್ಳಿ ವಾಪಸ್ ಜೀವ ಬಂದಂಗೆ ಆಗ್ಬಿಡ್ತು ನನಗೆ. ಮತ್ತೆ ನನ್ನ ಮಕ್ಕಳು ನೋಡಿ ಖುಷಿಯಾಗಿತ್ತು. ಆಮೇಲೆ ಇದನ್ನೆಲ್ಲ ನೋಡಿ ಭಾಳ ಲಿಲ್ಲಿನ ಭಾಳ ಮಿಸ್ ಮಾಡ್ಕೋತಿದ್ನಲ್ಲ ನಾನು. ಮತ್ತೆ ವಾಪಸ್ ಇವನ್ನೆಲ್ಲ ನೋಡಿ ಭಾಳ ಖುಷಿ ಆತ್ ನನಗೆ. ಈಗ ನಾವು ನೆಕ್ಸ್ಟ್ ಎಲ್ಲಿ ಹೊಂಟಿವಿ ಅಂದ್ರ ವಾಪಸ್ ರೂಮಿಗೆ ಹೊಂಟಿವಿ, ಸ್ವಲ್ಪ ರೆಸ್ಟ್ ಮಾಡ್ಬೇಕಂತೇಳಿ. ಎಲ್ಲಾರು ನನ್ನ ಸಂಬಂಧನ ಮಮ್ಮಿಗೆ ಭಾಳ ಸುಸ್ತಾಗೈತಿ, ಬೇಡ ಒಂದ್ ಸ್ವಲ್ಪ ರೆಸ್ಟ್ ಮಾಡ್ಬರ್ನು ಅಂತೇಳಿ ಮತ್ತೆ ವಾಪಸ್ ರೂಮಿಗೆ ಹೊಂಟಿವಿ. ರೂಮಿಂದ ನೆಕ್ಸ್ಟ್ ಪ್ಲಾನ್ ಐತಿ, ಊಟದ ಪ್ಲಾನ್ ಐತಿ ಅವ್ರದ್ದು. ಎಲ್ಲಿ ಹೋಕಾರ ಅಂತೇಳಿ ನೋಡೋಣ ಊಟಕ್ಕ. ಮಂಗಳೂರಿಗೆ ಬಂದ 4ನೇ ವರ್ಷ ಸ್ಟಾರ್ಟ್ ಆತ ಒಂದು. ಎಲ್ಲೆಲ್ಲಿ ಏನೇನ್ ಫುಡ್ ಸಿಗ್ತೈತೆ ಅನ್ನೋದು ಆಲ್ಮೋಸ್ಟ್ ಅವಂಗೆಲ್ಲ ಗೊತ್ತೈತಿ. ಎಲ್ಲ ಅವಂದ ಪ್ಲಾನ್ ಇವತ್ತು, ಇಡೀ ಪ್ಲಾನ್ ಅನ್ನ ಅವಂದ.
ಕರ್ಬೇಶ್. ಸುಮ್ಮ.
ರೂಮ್ನ್ಯಾಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ 2 ಗಂಟೆಗೆ ಊಟಕ್ಕೆ ಹೋಗಿದ್ರು. ನಾರಾಯಣ್ ಹೋಟೆಲ್ ಅಂತ ಹೇಳಿ ಫಿಶ್ ಹೋಟೆಲ್ ಅದು, ಫೇಮಸ್ ಫಿಶ್ ಹೋಟೆಲ್ ಅದು. ಅವ್ರು ಊಟಕ್ಕೆ ಹೋಗಿದ್ರಲ್ಲೇ. ನಾ ಏನು ಊಟ ಮಾಡ್ಲಿಲ್ಲ ಮಧ್ಯಾಹ್ನ. ನಂಗೆ ಅನ್ನ ಮೊಸರ ತಂದು ಕೊಟ್ರ 4 ಗಂಟೆಕ. 5 ಗಂಟೆಕ ರೆಡಿಯಾಗಿ ಮತ್ ನಾವು ಬೀಚ್ ಹೋಗ್ಬೇಕಂತ ಹೊರಗೆ ಹೋದ್ವಿ. ಈಗ ಅಲ್ಲಿ ಹೋಗೋಕ್ಕಿಂತ ಮುಂಚೆ ಪಬ್ಬಾಸ್ ಮಾಲಿಗೆ ಬಂದಿವಿ. ಇಲ್ಲಿ ಒಂಚೂರು ಐಸ್ ಕ್ರೀಮ್ ಫೇಮಸ್ ಐತಂತ ನಮ್ ರವಿ ಕರ್ಕೊಂಡ್ ಬಂದಾನು. ಇಲ್ಲಿ ಐಸ್ ಕ್ರೀಮ್ ತಿಂದ ನಾವು ಬೀಚ್ ಹೋಗ್ಬೇಕೀಗ.
ಓ ಮೈ ಗಾಡ್, ಈಗತೆ ಅದು ಪ್ರಶಾಂತ್ ಗತೆ. ಆಕೆ ಹೆಂಗ್ ಮಾಡ್ಯಾಳ ಪಂಕಿ? ಬರಾಬರ್ ಮುದ್ದೆ ಮಾಡಿ ಹಂಗ್ ಮಾಡಿ, ಆಮೇಲೆ ಮುದ್ದೆ ಮುದ್ದೆ ಮಾಡಿ ಹಿಂಗ ಹಿಂಗ.
ಅಮೃತ ಇದು ನನ್ನ ಫೇವ್ರೇಟ್ ಇದು ಇಲ್ಲಿ.
ಮತ್ತೆ ನೀ ಯಾಕೆ ತಗೊಂಡೆ?
ಕ್ಯಾರೆಟ್ ಮ್ಯಾಲ ವೆನಿಲ್ಲ, ಕೆಳಗೆ ಮ್ಯಾಂಗೋ.
ಅದನ್ನ ತಗೋಬೇಕಿಲ್ಲ.
ಐಸ್ ಕ್ರೀಮ್ ತಿಂದ ಸ್ವಲ್ಪ ಮಾಲ್ ಎಲ್ಲ ತಿರ್ಗಾಡಿ ನೋಡಿದ್ವಿ. ಸ್ವಲ್ಪ ಟೈಮ್ ಇತ್ತು ನಮಗ, ಒಂದ್ ಅರ್ಧ ಗಂಟೆ ಅಷ್ಟ ಟೈಮ್ ಇತ್ತು. ಇಲ್ಲಿಂದ ನಾವು ಈಗ ನೆಕ್ಸ್ಟ್ ಬೀಚಿಗೆ ಹೊಂಟಿವಿ. ನಾವೇನು ಶಾಪಿಂಗ್ ಮಾಡ್ಲಿಲ್ಲ ಇಲ್ಲೇ, ಸುಮ್ಮನೆ ನೋಡಿದ್ವಿ, ಹಂಗ ತಿರ್ಗಾಡೆ ನೋಡೇ ಬಂದ್ವಿ. ನನ್ಗೆ ಇವತ್ತಿನ ಡೇ ಹೆಂಗಿತ್ತಂದ್ರ ಭಾಳ ಫುಲ್ ಮೆಮೊರೇಬಲ್ ಡೇ ಒಳಗನ ಇದು ಒಂದು ಡೇ ಸೇರ್ಕೋತತಿ. ಭಾಳ ಅಂದ್ರ ಭಾಳ ಖುಷಿ ಆತ್ ನನಗ. ಭಾಳ ದಿವ್ಸಕ್ಕೊಮ್ಮೆ ಎಲ್ಲಾರು ಹಿಂಗ ಭೇಟಿ ಆಗೋದಂದ್ರ ಭಾಳ ಖುಷಿ ಆತ್ ನನಗ. ಅದ್ರೊಳಗುನು ನನ್ ಮಗ, ಸಣ್ಣ ಮಗಗ ತೀರಾ ಈಗಂತೂ ಫುಲ್ ಮೆಚೂರ್ಡ್ ಆಗ್ಬಿಟ್ಟ ನಾವ. ಫುಲ್ ಊರೊಳಗಿದ್ದಾಗ ಒಂಥರ ಬ್ಯಾರೆ ಅನಸ್ತಿತ್ ನನಗ. ಈಗ ಫುಲ್ ನನ್ ಮ್ಯಾಲ ಫುಲ್ ಪ್ರೀತಿ ಬಂದ್ಬಿಟ್ಟೈತ ಅವ್ ನನ್ ಮ್ಯಾಲ. ಅವಾಗೆಲ್ಲ ಇಲ್ಲೇ ಇರ್ತಿದ್ಲ, ನಂಗೆ ಏನ್ ಅನಸ್ತಿರ್ಲಿಲ್ಲ ಅವಾಗ. ಈಗ ಭಾಳ ಮಿಸ್ ಮಾಡ್ಕೋತನ ಅನಸ್ತತಿ, ಅವಂಗೂ ಅನಸ್ತತಿ ಹಂಗ ಮಿಸ್ ಮಾಡ್ಕೋತನ ಅಂತ ಹೇಳಿ. ಆತರ ಈಗ ನನ್ಗ ಇವತ್ತಿನ ಡೇ ಅಂತೂ ನನಗ್ ಮರ್ಯಾಕನ ಆಗಂಗಿಲ್ಲ, ಅಷ್ಟು ಖುಷಿ. ಯಾವತ್ತು ನನ್ನ ಚಾನಲ್ ಒಳಗಂತೂ ಇದ್ದೇ ಇರ್ತೈತಿ, ನೋಡ್ಬೇಕಂದ್ರ ಯಾವಾಗ ಪುಟ ತೆಗದ್ ನೋಡಿದ್ರು ಸಿಗತೈತಿ ನನಗ. ಈಗ ನಾವು ತಣ್ಣೀರ್ ಬಾವಿ ಬೀಚ್ ಬಂದ್ವಿ.
ಸೈಡ್.
ಟೈಮ್ ಇಲ್ಲ.
ಹಾಯ್ ಗೈಸ್, ಇವಾಗ ಬೀಚಲ್ಲಿ ಎಂಟ್ರಿ ಕೊಡ್ತಿದ್ದೀವಿ. ಕಲ್ಲು ಮುಳ್ಳುಗಳು ಅಡ್ಡ ಆಗಿವೆ ಅಂದರೂ ಅದನ್ನು ಮುನ್ನುಗ್ಗಿ ಸಾಧನೆ ಎಡೆಗೆ
ಮರುಳು ಮರುಳು ನಮ್ಮ ದಾರಿ.
ನಮ್ಮ ದಾರಿ. ಒಳ್ಳೆ ವ್ಯೂ, ಪೀಸ್.
ನಮ್ಮ ಮನೆಯವ್ರು ಬಿಟ್ಟ ಮುಂದೆ ಹೋಗ್ಬಿಟ್ಟಾರ ಅವರು, ನಾವು ಸಾವಕಾಶ ಹೊಂಟು ಬಿಟ್ಟಿವಿ.
ಜೀವನದಲ್ಲಿ ಜೀವನದಲ್ಲಿ ಏನು ಮುಖ್ಯ ಅಂದರೆ ಅದು ಪೀಸ್, ನೆಮ್ಮದಿ ಇದ್ದರೆ ನೆಮ್ಮದಿಯಾಗಿರ್ಬೇಕು.
ಜೀವನದಲ್ಲಿ ಜೋರ್ ಜೋರ್ ಮಾತಾಡ, ಕೈ ಕೈ ಬ್ಯಾಂಡ ಇನ್ನೊಮ್ಮೆ ಡೈಲಾಗ್ ಚಂದ.
ಈ ಶಾರ್ಟ್ ಲೈಫಲ್ಲಿ ಖುಷಿಯಾಗಿರು.
ಗಮನಿಸು ಮುಂದೆ ನೀನು ಅಭ್ಯಾಸವಾಗಿ. ಈ ವಿಡಿಯೋದಾಗ ಇನ್ನೊಂದ್ ಏನ್ ಸ್ಪೆಷಲ್ ಅಂದ್ರ ನನ್ ಮಗ ಮಾತಾಡಿದ್ದು, ಕ್ಯಾಮ್ರಾ ಮುಂದ್ ಮಾತಾಡಿದ್ ಬಾಳ ಖುಷಿ ಆತ್ ನನಗ. ನನಗ ಈ ತರ ಬ್ಲಾಗ್ ಮಾಡಾಕ ಒಂದ್ ಸ್ವಲ್ಪ ಇನ್ನ ಮುಜುಗರ ಅನಸ್ತತಿ. ಅವ ಮಾತ್ರ ಏನ್ ಫಸ್ಟ್ ಟೈಮ್ ನ ಬ್ಲಾಗ್ ಮಾಡಿದ್ರು ಚಂದಂಗನ ಮಾತಾಡ್ಯಾನು. ಈ ಬೀಚ್ನ್ಯಾಗ ನಮ್ಗ ನೀರೊಳಗ್ ಬಿಡಂಗಿಲ್ಲ, ಯಾಕಂದ್ರ ಈಗ ರೆಡ್ ಅಲರ್ಟ್ ಐತತಿನ ಅಂದ ನನ್ ಮಗ. ಬಿಡಂಗಿಲ್ಲಲ್ಲೇ, ಯಾಕಂದ್ರ ಬಾಳ ಫೋರ್ಸ್ ಆಗಿನ ಅಲೆಗಳು ಬರ್ತಿದ್ವು. ಸುಮ್ ನೋಡಾಕಷ್ಟ ಅಲ್ಲೆಲ್ಲ ದಾರ ಹಾಕ್ಬಿಟ್ಟಾರ, ಏನ ಹಗ್ಗ ಕಟ್ಬಿಟ್ಟಾರ ಆ ಕಡೆ ಹೋಗ್ಲಾರ್ದಂಗ. ಇಷ್ಟ ನೋಡೋದು ಬರೋದು ಅಷ್ಟ. ಇಲ್ಲೇನ ಸಮುದ್ರದಾಗ ಬಿಡಂಗಿಲ್ಲ ನಮ್ನ. ನೀರಿಂದು ಕೈ ಬಿಡ್ ನಾರ ಹೋಗ್ತೀನಿ.
ಯಾವ ಬೀಚ್ ಇದು?
ತಣ್ಣೀರ್ ಬಾವಿ ಚಂದಂಗ ಮಾಡ್ಲಾ, ಜೋರ್ಲೆ ಮಾಡ,
Tannirbhavi beach with my mom enjoying.
ನೀ ಒಬ್ಬ ಮಾಡ
Hi guys, this is Tannirbhavi beach, Mangaluru.
ಬರ್ಲೆ.
Travel, enjoy, enjoy the life, bro. ಸ್ವಲ್ಪ ಲೇಟ್ ಆಯಿತು, ಸನ್ಸೆಟ್ ಆಗೋಯ್ತು. ಇಲ್ಲಾಂದರೆ ಒಳ್ಳೆ ವ್ಯೂ ಸಿಗ್ತಿತ್ತು. It's okay. Weekend ಎಲ್ಲ ಎಂಜಾಯ್ ಮಾಡ್ತಾರೆ. ಪೀಸ್. ನಾನು ಮತ್ತೆ ನನ್ನ ಪುಟ್ಟ ಫ್ಯಾಮಿಲಿ ಪೀಸ್ ಆಗಿದ್ದೀವಿ.
ನೀವು ಇಲ್ಲಿ ಎಂತ ಮಾಡ್ತಿದ್ದೀರಾ ಹೇಳಿ, ಎಂತ ಮಾಡ್ತಿದ್ದೀರಾ?
ಇವರು ನೆಮ್ಮದಿಯಿಂದ ಜೀವನವನ್ನು ಎಂಜಾಯ್ ಮಾಡ್ತಿದ್ದಾರೆ. ಇವರು ನಮ್ಮಣ್ಣ, ಇವರು ನಮ್ಮ ಪಿತಾಶ್ರೀ, ಇವರು ಮಾತಾಶ್ರೀ, ಬಿಗ್ ಬ್ರದರ್. ಇವರು ಭ್ರಾತಾಶ್ರೀ, ಮಾತಾಶ್ರೀ, ಪಿತಾಶ್ರೀ.
ಇವತ್ತಿನ ಡೇ ಅಂತೂ ಭಾಳ ಚಲೋ ಇತ್ತು ನನಗ. ಭಾಳ ನನಗ ಫುಲ್ ಎಂಜಾಯ್ನು ಆತು ಇವತ್ತ. ನಂಗೆ ಭಾಳ ಅಡ್ಡಾಡಕ್ ಆಗ್ಲಿಲ್ಲ, ಅದ್ರ ಸುಸ್ತಾಕಿತ್ತು, ಕಾಲೆಲ್ಲ ನೋವು ಬರಾಕತ್ತಿತ್ತು. ಆದ್ರೂನು ಎಂಜಾಯ್ ಮಾತ್ರ ಸಖತ್ತಾತು. ನನ್ಗೋಸ್ಕರ ಅವ್ರು ಭಾಳ ಅಡ್ಡಾಡ್ಲಿಲ್ಲ, ಬರೀ ಆಟೋದೊಳಗನ ಕರ್ಕೊಂಡ್ ಅಡ್ಡಾಡಿದ್ರು ನನ್ನ. ಇವತ್ತಿನ ಡೇ ನಿಮ್ಗೆ ಹೆಂಗ ಅನಸ್ತಿ? ನನ್ನ ಮಕ್ಕಳ ಜೊತೆ ಕಳೆದಿದ್ದು ನಾ ಎಂಜಾಯ್ ಮಾಡಿದ್ನಿ, ನೀವು ಒಂಚೂರು ನೋಡಿ ಎಂಜಾಯ್ ಮಾಡ್ರಿ ಅನ್ಕೊಂಡಿನಿ. ನನ್ನ ಸಣ್ಣ ಮಗನ ಬ್ಲಾಗ್ ಮಾಡಿದ್ದು ಒಂಚೂರು ಮಾತಾಡಿದ್ದು ನೋಡಿ ಎಂಜಾಯ್ ಮಾಡ್ರಿ ಅನ್ಕೊಂಡಿನಿ ನಾನು. ನೆಕ್ಸ್ಟ್ ತಿಮ್ಮಪ್ಪನ ಹೋಟೆಲ್ ಊಟ ಮಾಡ್ತಾರು. ಊಟ ಮಾಡಿ 9 ಗಂಟೆಗೆ ಬಸ್ ಐತಿ.
ಎಲ್ಲ ಆಯಿತು, ಕತ್ಲಾಗುತ್ತಿದೆ. ಅದಕ್ಕೆ ನಾವು ಮತ್ತೆ ಮರಳಿ ಮನೆಗೆ ಹೋಗ್ತಿದ್ದೀವಿ. ಮನೆಗಂದರೆ
ನೀನ್ ಎಲ್ಲಿ ಹೊಂಟಿ? ನೀ ಎಲ್ಲಿ ಹೊಂಟಿ ಹೇಳು.
ನಾನು ನನ್ನ ವಿದ್ಯಾಭ್ಯಾಸಕ್ಕಾಗಿ ಹಾಸ್ಟೆಲ್ಲಿಗೆ ಬೆಂಗಳೂರಿಗೆ ತೆರಳುತ್ತಿದ್ದೇನೆ.
ಬೆಂಗಳೂರಿಗೆ. ಬೆಂಗಳೂರಿಗೆ. ನಾವು
ಇವರು ಇವರ ಸಂಸ್ಕಾರಕ್ಕಾಗಿ
ಸಂಸ್ಕಾರಕ್ಕಾಗಿ.
ಸಂಸಾರಕ್ಕಾಗಿ ಬಾಗಲಕೋಟೆ ಮುಧೋಳು ಇಂಗ್ಳಿಗೆ ಹೋಗ್ತಿದ್ದಾರೆ. ನಮ್ಮ ಮನೆ, ನಾನು ಹುಟ್ಟು ಬೆಳೆದಿರೋ ಊರಿಗೆ.
ಬಾಯ್ ಮಾಡು.
Bye guys, let's meet you again next year.
ನೋಡಿದ್ರ ಇವತ್ತು ಇಡೀ ದಿನದ ಬ್ಲಾಗ್ ನೋಡಿದ್ರಿ, ಭಾಳ ಖುಷಿ ಆತ್ ನನಗ. ನೀವು ನೋಡಿದ್ದಕ್ಕೂ ನನಗ ಖುಷಿ ಅನ್ಸೈತ್ ಅನ್ಕೊಂಡಿನಿ. ನಿಮ್ಗೆ ಏನ್ ಅನ್ಸತ್ತೆ ಅಂತೇಳಿ ಹೊಸದಾಗಿ ನೋಡೋರ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ಏನ್ ಮಾಡ್ಬೇಕಂತ ಗೊತ್ತೈತಿ ನಿಮ್ಗೆ. ಒಂದ್ ಲೈಕ್ ಕೊಡೋದ್ ಮಾತ್ರ ಮರಿಬೇಡ್ರಿ. ಇದೇ ತರ ನಿಮ್ಮ ಮಕ್ಕಳನ್ನು ಎಲ್ಲಾರು ದೂರ ಇದ್ರ ಒನ್ ಡೇ ಹೋಗಿ ಬರ್ರಿ, ಅವ್ರಿಗೆ ಖುಷಿ ಆಕತಿ. ಅವ್ರಿಗೆ ಏನ್ ಇಷ್ಟ ಅದನ್ನ ಮಾಡ್ಕೊಂಡು ಹೋಗಿ ಕೊಟ್ಟ ನೋಡ್ಕೊಂಡ್ ಬರ್ರಿ ಒಂದ್ಸಲ ಹೋಗಿ. ಅವ್ರ ಏನ್ ಮಾಡ್ತಾರೋ ಏನಿಲ್ಲ, ಅವ್ರ ಕಾಲೇಜ್ಗೆ ವಿಸಿಟ್ ಮಾಡ್ರಿ. ಅದನ್ನೆಲ್ಲ ಮಾಡೋದ್ರಿಂದ ನಮಗ ಅವ್ರ ಏನ್ ಮಾಡ್ತಾರ ಅಂತ ಗೊತ್ತಾಕತಿ, ನಮ್ ಕಷ್ಟ ಅವ್ರಿಗೆ ಗೊತ್ತಾಕತಿ, ಅವ್ರ ಕಷ್ಟ ನಮಗ್ ಗೊತ್ತಾಕತಿ. ಇದು ತಿಮ್ಮಪ್ಪನ ಹೋಟೆಲ್ ವ್ಯೂ ಇದು. ಲಾಸ್ಟ್ ತಿಮ್ಮಪ್ಪನ ಹೋಟೆಲ್ಕ ಸ್ವಲ್ಪ ಊಟ ಮಾಡಿದ್ರು ಅವರು. ಊಟ ಮಾಡ್ಕೊಂಡ್ ಇಲ್ಲಿಂದ 9 ಗಂಟೆಕ ನಾವು ಬಿಟ್ಟಿವಿ. 9:30ಗೆ ನನ್ನ ಮಗ ಬಿಟ್ಟ. ನೆಕ್ಸ್ಟ್ ವಿಡಿಯೋ ಜೋಡಿ ಸಿಗ್ತಾನೆ ನಾನು. ಅಲ್ಲಿವರೆಗೂ thanks for watching, take care, bye.